ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ CM Guru news YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅಯ್ಯೋ ಅಪ್ಪ ಕಾಪಾಡು, ಇದು ತಾಯಿ ಇಲ್ಲದ ಹೆಣ್ಣು ಮಗಳ ಮನಕಲಕುವ ಕತೆ. ಸ್ವಂತ ತಂದೆಯೇ ತಾನು ಎತ್ತಿ ಆಡಿಸಿದ ಮಗಳನ್ನು ಅಪ್ರಾಪ್ತ ವಯಸ್ಸಿನಲ್ಲಿ ವೇಶ್ಯೆಯ ವಾಟಕಿಗೆ ತಳ್ಳುತ್ತಾನೆ ಎಂದರೆ ನಮ್ಮ ಸಮಾಜ ಎತ್ತ ಸಾಗುತ್ತಿದೆ. ನಾನು ಇವತ್ತು ಹೇಳುತ್ತಿರುವ ಸುದ್ದಿ ನಿಮ್ಮ ಊರಿನ ಸುದ್ದಿ ಸ್ವಾಮಿ, ನಿಮ್ಮ ಮನೆಯ ಸುತ್ತಮುತ್ತ ನಡೆಯುತ್ತಿರುವ ಸುದ್ದಿ. ಚಿಕ್ಕಮಗಳೂರು ಜಿಲ್ಲೆ AJJAMPURA ತಾಲೂಕಿನ ನಾಗವಂಗಲದ ಗ್ರಾಮದ ಬಾಲಕಿ ತನ್ನ ತಂದೆ ಗಿರೀಶ್ನೊಂದಿಗೆ ವಾಸವಾಗಿತ್ತು. ಹತ್ತಿರದ BIRUR ಇನ ನಾಗರತ್ನಮ್ಮ ಅಜ್ಜಿ ಮನೆಯಿಂದ ಈ ಪ್ರಕರಣ ಪ್ರಾರಂಭವಾಗುತ್ತದೆ. ನಾಗರತ್ನಮ್ಮ ಹಾಗೂ ಭರತ್ ಶೆಟ್ಟಿಯ ನಡುವೆ ಸುಮಾರು 10 ವರ್ಷಗಳ ಸಂಬಂಧ. ಈ ಸಂಬಂಧ ದುಡ್ಡಿನ ಆಸೆಗೆ ತನ್ನ ಅಪ್ರಾಪ್ತ ಮೊಮ್ಮಗಳನ್ನ ನಾರಾಯಣಸ್ವಾಮಿ ಎಂಬ ಬ್ರೋಕರ್ ಕಡೆಯಿಂದ ಬೇಡ ಬೇಡ ಎಂದರು ಬಲವಂತವಾಗಿ ತನ್ನ ತಂದೆ, ಅಜ್ಜಿ, ಭರತ್ ಶೆಟ್ಟಿ ಹಾಗೂ ನಾರಾಯಣ ಇವರು ವ್ಯಭಿಚಾರಕ್ಕೆ ತಳ್ಳುತ್ತಾರೆ. ಸುಮಾರು 8 ಜನರು 2 ದಿನಗಳ ಕಾಲ ಆ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡುತ್ತಾರೆ. ಅಪ್ಪ, ನನ್ನ ಕೈಯಲ್ಲಿ ಆಗುತ್ತಿಲ್ಲ, ನನ್ನನ್ನು ಕಾಪಾಡು ಎಂದು ಗೋಗರೆದರು ತನ್ನ ತಂದೆ ಸುಮ್ಮನೆ ಅವರು ಏನು ಹೇಳ್ತಾರೆ ಹಾಗೂ ಕೇಳು ಎಂದು ಗದರಿಸುತ್ತಾನೆ. ಎಂಥ ಕ್ರೂರ ತಂದೆಯಾಗಿರಬಹುದು? ತಾಯಿ ಇಲ್ಲದ ಆ ಮಗುವಿನ ಪರಿಸ್ಥಿತಿ ಹೇಗಿರಬೇಕು? ತನ್ನ ತಾಯಿಯನ್ನು ಎಷ್ಟು ನೆನಪಿಸಿಕೊಂಡಿರಬೇಕು? 2 ದಿನ ಆದ ಮೇಲೆ ನನ್ನನ್ನು ಬಿಡದಿದ್ದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದಾಗ ಭರತ್ ಶೆಟ್ಟಿ ಹೆದರಿ ತನ್ನ ತಂದೆ ಮಗಳನ್ನ ಊರಿಗೆ ಹೋಗಿ ಎಂದು ಕಳಿಸಿದರು. ಊರಿಗೆ ಬಂದ ಬಾಲಕಿ ತನ್ನ ಚಿಕ್ಕಪ್ಪ ಸುನಿಲ್ ಹಾಗೂ ಅತ್ತೆಗೆ ನಡೆದ ವಿಚಾರವನ್ನೆಲ್ಲ ಹೇಳಿದರು. ಚಿಕ್ಕಪ್ಪ ಮತ್ತು ಅತ್ತೆಯೊಂದಿಗೆ BIRUR POLICE ಇಲಾಖೆಗೆ ಬಂದು ದೂರನ್ನು ದಾಖಲಿಸಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ SP Jitendra ಇವರ ನೇತೃತ್ವದಲ್ಲಿ ಡಿವೈಎಸ್ಪಿ, ಸಿಪಿಐ ಹಾಗೂ ಪಿಎಸ್ಐ ತಿಪ್ಪೇಶ್ ಹಾಗೂ ಕ್ರೈಂ ಸಿಬ್ಬಂದಿ ಹೇಮಂತ್, ಕೃಷ್ಣಮೂರ್ತಿ, ರಾಜಪ್ಪ ಇವರುಗಳು ತನಿಖೆಯನ್ನು ಚುರುಕುಗೊಳಿಸಿ ಈ ಚಿತ್ರದಲ್ಲಿ ಕಾಣುತ್ತಿರುವ ಆರೋಪಿಗಳಾದ ತಂದೆ ಗಿರೀಶ್, ಅಜ್ಜಿ ನಾಗರತ್ನ, ಭರತ್ ಶೆಟ್ಟಿ, ಮಧ್ಯವರ್ತಿಯಾದ ನಾರಾಯಣಸ್ವಾಮಿ, ಅತ್ಯಾಚಾರ ಮಾಡಿದ ಜಿತೇಂದ್ರ, ರಾಜೇಂದ್ರ ಒಟ್ಟು 9 ಜನ ಆರೋಪಿಗಳನ್ನು ಬಂಧಿಸುವ ಕಾರ್ಯ ಮಾಡಿದ್ದಾರೆ. ಇವರುಗಳನ್ನು ಬಂಧಿಸಿದರೆ ಸಾಲದು, ಸಮಾಜದಲ್ಲಿ ಮುಂದೆ ಯಾರೂ ಈ ಕೆಲಸವನ್ನು ಮಾಡದ ರೀತಿಯಲ್ಲಿ ಶಿಕ್ಷೆಯನ್ನು ನೀಡಬೇಕು ಎಂಬುದು ನಮ್ಮ ಆಶಯ. ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ CM Guru news YouTube channel. ಧನ್ಯವಾದಗಳು.